ನಂಬರ್ ರಿಜಿಸ್ಟರ್ ನಂಬರ್ ಇರ್ತಲ್ಲ, ಆ ತರ ನಂಬರ್ ಯಾವ್ದು ಬರೀ ವೈಷ್ಣವಿ ವ್ಯಸನ ಮುಕ್ತಿ ಕೇಂದ್ರ ಇದೊಂದು ಬಿಟ್ರೆ ಬೇರೆ ಏನೇ ಇಲ್ಲ.
ನಾವು ಬಂದಿದ್ದು ಹೊಡ್ಸ್ಕೊಳೋದು ಅಷ್ಟೇ ಸರ್.
ಒಟ್ಟು ನೀವು ಕೊಡಿಸ್ಕೊಂಡು
ಬೆಳಿಗ್ಗೆ ಆದ್ರೆ ಅದು ಪೆಟ್ಟು ಪೆಟ್ಟು ಬೆಳ್ಳಬೇಕು ಸರ್.
ನಂಬರ್
ಮೂರು ಪೈಪ್ ಇಟ್ಟಿದ್ರು. ಸರೌಂಡಿಂಗ್ ಮೂರು ಸಾರಿ ರೌಂಡ್ ಹೊಡೆದು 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 ಹೊಡ್ಕೊಂಡು ಹೋಗ್ಬೇಕು ಸರ್. ಕೈಗೆ ಹೊಡಿತಿದ್ರು, ಕಾಲಿಗೆ ಹೊಡಿತಿದ್ರು, ಬೆನ್ನಿಗೆ ಹೊಡಿತಿದ್ರು ಸರ್.
ಯಾವ ರೀತಿ ಟಾರ್ಚರ್ ಆಗ್ತಿತ್ತು ನಿಮಗಲ್ಲಿ?
ಸರ್, ಯಾವ ರೀತಿ ಅಂದ್ರೆ ಸರ್, ಅಲ್ಲಿ ಸೌಂಡ್ ಮಾಡಿದ್ರೆ ಬಿ ಸೌಂಡ್ ಮಾಡಿದ್ರೆ ಬಿ ವಾಯ್ಸ್ ಮಾಡಿದ್ರೆ ಬಿ ಹೊಡಿತಿದ್ರು ಸರ್. ಮತ್ತು.
ತೊಡೆಗೆ ಈ ಬ್ಯಾಕ್ ಸೈಡ್ ಹೊಡೆದ್ರೆ ಅದು ಬ್ಲಡ್ ಬ್ಲ್ಯಾಕ್ ಗಟ್ಟಿ ಆ ತರ.
ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ನ್ಯೂಸ್ ಸಿಕ್ಸ್ ಗೆ ಸ್ವಾಗತ. ಆಯ್ತು. ಏನಪ್ಪಾ ಅಂತಂದ್ರೆ ವಿಶೇಷವಾದ ದಿನ ಇವತ್ತೇನಪ್ಪಾ ಅಂತಂದ್ರೆ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಇವತ್ತು ಸಮಸ್ತ ನಾಡಿನ ಜನತೆಗೆ ಕೂಡ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳು ತಿಳಿಸುತ್ತಾ, ಇವತ್ತೇನಪ್ಪಾ ಅಂತಂದ್ರೆ ನಾನು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆಗೆ ಯಾಕೆ ಬಂದಿದ್ದೀನಪ್ಪ ಅಂತಂದ್ರೆ, ಇವತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಪ್ಪಾ ಅಂತಂದ್ರೆ ವೈಷ್ಣವಿ ನಶೆಮುಕ್ತ ಕೇಂದ್ರದ ಒಂದು ಮೊನ್ನೆ ಒಂದು ನಾವು ಸುದ್ದಿ ಕೂಡ ಮಾಡಿದ್ವಿ. ಆ ಸುದ್ದಿಗೂ ಕೂಡ ಏನಪ್ಪಾ ಅಂತಂದ್ರೆ ಅವರು ಕೂಡ ಕೇಸ್, ಅವ್ರ ಮೇಲೆ ಕೇಸ್ ದಾಖಲುವಂತ ದಾಖಲಿಸುವಂತ ಕೆಲಸ ಕೂಡ ಆಯ್ತು. ಮತ್ತೇನಪ್ಪಾ ಅಂತಂದ್ರೆ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಯಾಕೆ ಬಂದೀವಿ ಅಂತ ನಿಮ್ಗೆ ಕೂಡ ಹೇಳ್ಬೇಕು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಐವತ್ತೆರಡು ಜನ ಕೂಡ ವೈಷ್ಣವಿ ನಶೆಮುಕ್ತ ಕೇಂದ್ರದಲ್ಲಿ ಇರ್ತಕ್ಕಂಥ ಐವತ್ತೆರಡು ಜನ ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆ ಕೂಡ ತಂದಿದ್ದಾರೆ. ಇವತ್ತು ಅವರು ಯಾವ ರೀತಿ ವೈಷ್ಣವಿ ನಶೆಮುಕ್ತ ಕೇಂದ್ರದಲ್ಲಿ ಏನಪ್ಪಾ ಅಂತಂದ್ರೆ ಚಿಕಿತ್ಸೆ ಪಡ್ಕೊಂಡು ಇವತ್ತು ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಯಾವ ರೀತಿ ಚಿಕಿತ್ಸೆ ಪಡ್ಕೊಂಡು ಅನ್ನೋದು ಕೂಡ ನಾನು ಅವರು ಕೂಡ ತೋರಿಸ್ತೀನಿ ಬರ್ರಿ. ಈಗ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇ ಎನ್ ಟಿ ಅನ್ನೋ ರೋಗಿಗಳ ಆಸ್ಪತ್ರೆಯಲ್ಲಿ ನಾವಿದ್ದೀವಿ. ಇವತ್ತೇನಪ್ಪಾ ಅಂತಂದ್ರ ಇವತ್ತು ರೋಗಿಗಳ ಟೋಟಲ್ ಇಪ್ಪತ್ತೆರಡನೇ ತಾರೀಕು ಏನಪ್ಪಾ ಅಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ರೆಫರ್ ಮಾಡ್ತಾರೆ. ರೆಫರ್ ಕೂಡ ಲೆಟರ್ ಕೂಡ ಇವತ್ತು ಆರ್ ಎಂ ಅವರು ಕೂಡ ಆರ್ ಎಂ ಅವ್ರ ಕಡೆ ಇದೆ. ಇವತ್ತೇನಪ್ಪಾ ಅಂದ್ರೆ ಆ ರೋಗಿಗಳಿಗೆ ಯಾವ ರೀತಿ ಟಾರ್ಚರ್ ಮಾಡ್ತಾರಪ್ಪ ಅಂತಂದ್ರ ಬೆಳಿಗ್ಗೆ ಒಂದ್ ಟೈಮ್, ಮಧ್ಯಾಹ್ನ ಒಂದ್ ಟೈಮ್, ಸಾಯಂಕಾಲ ಒಂದ್ ಟೈಮ್. ಇದು ಟ್ಯಾಬ್ಲೆಟ್ ಕೊಡೋದಿಲ್ಲ, ಅವರಿಗೆ ಹೊಡೆತಗಳನ್ನ ಕೊಡುವಂತ ಕೆಲಸ ಏನಪ್ಪಾ ಅಂತ ಈ ವೈಷ್ಣವ ನಶೆ ಮುಕ್ತ ಕೇಂದ್ರದವ್ರು ಮಾಡ್ತಿದ್ರಂತ ಆ ರೋಗಿಗಳು ಕೂಡ ನಮ್ಮ ಮುಂದೆ ಹೇಳಿದ್ರು. ಆ ರೋಗಿಗಳು ಏನಪ್ಪಾ ಅಂತಂದ್ರ ಈ ರೀತಿ ಚಿತ್ರಹಿಂಸೆ ಕೊಡ್ತಾರೆ ಸರ್ ನಮ್ಗೆ, ಆ ಸಿಕ್ ಸಿಕ್ಕಂಗ ಹೊಡೆಯುದು, ಈ ರೀತಿ ಒನ್ ಟ್ಯಾಬ್ಲೆಟ್ ಕೊಡ್ತೀನಿ, ಐದು ಟ್ಯಾಬ್ಲೆಟ್ ಕೊಡುದು, ಐದು ಟ್ಯಾಬ್ಲೆಟ್ ಕೊಡ್ತೀನಿ ಅಂದು ಎಂಟು ಇಂಜೆಕ್ಷನ್ ಮಾಡುದು, ಈ ರೀತಿ ಮೆಂಟಲಿ ಮತ್ತು ಮಾನಸಿಕವಾಗಿ ಏನಪ್ಪಾ ಅಂತಂದ್ರ ಆ ವ್ಯಕ್ತಿಗಳಿಗೆ ಏನಪ್ಪಾ ಅಂತಂದ್ರ ಹಲ್ಲೆ ಮಾಡುವಂತಹ ಕೆಲಸ ಯಾರು ಮಾಡ್ತಾ ಇದ್ರಪ್ಪ, ಸಿದ್ದು ಮುರುಡಿ ಅನ್ನೋ ವೈಷ್ಣವಿ ನಶೆ ಮುಕ್ತ ಕೇಂದ್ರ ನಡೆಸ್ತಿರುವಂತ ಸಿದ್ದು ಮುರುಡಿ ಅನ್ನೋ ಪೊಲೀಸ್ ಪೇದೆ ಏನಪ್ಪಾ ಅಂತಂದ್ರ ನಾನು ಪೊಲೀಸ್ ಇದ್ದೇನೆ ಎಂದು ಬೀಗುತ್ತಿರೋ ಆ ವ್ಯಕ್ತಿಗೆ ಏನಪ್ಪಾ ಅಂತಂದ್ರೆ ಇವತ್ತು ಅಟ್ರಾಸಿಟಿ ಮತ್ತು ತ್ರೀ not to case ಅನ್ನ ದಾಖಲೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಇವತ್ತು ಏನಪ್ಪಾ ಅಂತಂದ್ರ ಇವತ್ತು ಈ ವ್ಯಕ್ತಿಗಳೇ ಏನಪ್ಪಾ ಅಂತ ಇನ್ನು ಐವತ್ತೆರಡು ಜನ ಇವತ್ತೇನಪ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ರು. ಇವತ್ತು ಹೋಗಿ ಇವತ್ತು ಎರಡು ಜನ ಉಳಿದಾರೆ. ಎರಡು ಜನಕ್ಕೆ ಏನಪ್ಪಾ ಅಂತಂದ್ರೆ ನಾವು ಏನಪ್ಪಾ ಅಂತಂದ್ರೆ ಈಗ ನಮಗ್ ತಿಳಿದ ಪ್ರಕಾರ ನಾವೆಲ್ಲ ಸ- ಸದ್ಯದ ತ- ತಹಶೀಲ್ದಾರ್ ಅವರ ತಹಶೀಲ್ದಾರ್ ಅವರಂತ ಕರಪ್ಪ ಬೆಳೆಯವರಿಗೆ ಮತ್ತು ಅಲ್ಲಿರ್ತಕ್ಕಂತ ತಾಲೂಕು ಆಫೀಸರ್ ಬಾಗೇವಾಡಿಯವರು ಕೂಡ ಕರೆ ಮಾಡಿ ಏನಪ್ಪಾ ಅಂತ ಈ ರೀತಿ ವ್ಯಸನ ಮುಕ್ತ ಕೇಂದ್ರದಲ್ಲಿ ಈ ವ್ಯಕ್ತಿಗಳಿಗೆ ಏನಪ್ಪಾ ಅಂತ ಟಾರ್ಚರ್ ಮಾಡುವಂತ ಕೆಲಸ ಏನಪ್ಪಾ ಅಂತಂದ್ರ ವೈಷ್ಣವ ನಶಮುಕ್ತ ಕೇಂದ್ರದವರು ಈ ರೀತಿ ಮಾಡ್ತಾ ಇದಾರೆ ಅಂತಕ್ಕಂಥ ನಾನು ಅವ್ರ ಗಮನ ಕೂಡ ತಂದೆ. ಸದ್ಯಕ್ಕೆ ಸ್ಥಳಕ್ಕೆ ಏನಪ್ಪಾ ಅಂತಂದ್ರ ಹುಚ್ಚಪ್ಪ ಡೋಣೂರ್ ವ್ಯಕ್ತಿ ಸಾವನ್ನಪ್ಪಿರುವಂತ ವ್ಯಕ್ತಿ ಏನಪ್ಪಾ ಅಂತಂದ್ರೆ ವೈಷ್ಣವ ನಶಮುಕ್ತ ಕೇಂದ್ರದ ಮುಂದೆ ಶವ ಇಟ್ಟು ಪ್ರತಿಭಟನೆ ಮಾಡುವಾಗ ಆಗ ನಾವೇನಪ್ಪಾ ಅಂತ ತಹಶೀಲ್ದಾರ್ ಅವರು ಕೂಡ ಕರೆಪ್ಪ ಬೆಳೆಯವರು ಕೂಡ ಕರೆ ಮಾಡಿ ಏನಪ್ಪಾ ತಹಶೀಲ್ದಾರ್ ಸರ್ಗೆ ಹೇಳಿದೆ, ಸರ್ ಈ ರೀತಿ ವೈಷ್ಣವ ನಶಮುಕ್ತ ಕೇಂದ್ರದಲ್ಲಿ ಏನಪ್ಪಾ ಅಂತ ಈ ರೀತಿ ನಡೆದಿದೆ, ಆ ವ್ಯಕ್ತಿಯಲ್ಲಿ ಒಬ್ಬ ಆ ವೈಷ್ಣವ ನಶಮುಕ್ತ ಕೇಂದ್ರದಿಂದ ಒಬ್ಬ ವ್ಯಕ್ತಿ ಏನಪ್ಪಾ ಅಂತಂದ್ರ ಸಾವನ್ನಪ್ಪಿದ್ದಾನೆ ಅಂತ ಕುಂತ ಕೂಡ ಅವ್ರ ತಹಶೀಲ್ದಾರ್ ಕೂಡ ತಿಳಿಸ್ತೀವಿ ಮತ್ತು ತಾಲೂಕು ಆಫೀಸರ್ ಆಗಿರ್ತಕ್ಕಂಥ ಬಾಗೇವಾಡಿಯವರು ಕೂಡ ಮತ್ತು ತಿಳಿಸ್ತೀವಿ ಮತ್ತು ಸಂಬಂಧಪಟ್ಟ ಪೊಲೀಸ್ ಠಾಣೆ ಸಿಂದಗಿ ಪೊಲೀಸ್ ಠಾಣೆಯ ಆರಿಫ್ ಮುಷಾಪುರಿ ಪಿ ಎಸ್ ಐ ಅವರು ಕೂಡ ಅವರು ಕೂಡ ಹೋಗಿ ಆ ಅಲ್ಲಿರ್ತಕ್ಕಂತ ಏನಪ್ಪಾ ಅಂತ ಐವತ್ತೆರಡು ಜನ ಕೂಡ ಸರ್ಕಾರಿ ಆಸ್ಪತ್ರೆಗೆ ರೆಫರ್ ಮಾಡುವಂತ ಕೂಡ ಕೆಲಸ ಮಾಡಿದ್ರೆ ಅಂತ. ಈಗೇನಪ್ಪಾ ಅಂದ್ರೆ ಸದ್ಯಕ್ಕೆ ತಹಶೀಲ್ದಾರ್ ಕೂಡ ಕರೆ ಮಾಡಿ ಹೇಳಿದ್ವಿ ನಾವು ಮೊನ್ನೆ ಏನಪ್ಪಾ ಅಂತಂದ್ರೆ ಈ ರೀತಿ ಘಟನೆ ನಡೆದ ಸರ್, ಈ ರೀತಿ ಶವ ಇಟ್ಕೊಂಡು ಪ್ರತಿಭಟನೆ ಮಾಡಿದ್ರ. ಅದಕ್ಕೆ ಮುಂಚೆ ಕೂಡ ಆ ಹುಚ್ಚಪ್ಪ ಡೋಣೂರ್ ಅನ್ನೋ ಅನ್ನೋ ವ್ಯಕ್ತಿನ ಬ್ರದರ್ ಬ್ರದರ್ ಆ ಶಿವ್ ಡೋಣೂರ್ ಅನ್ನೋ ವ್ಯಕ್ತಿ ಏನಪ್ಪಾ ಅಂತ ನಮಗ್ ಕರೆ ಮಾಡಿ ನಾವು ಅವ್ರು ಕೂಡ ಕರೆ ಮಾಡಿದ್ವಿ. ಅವ್ರಿಗೆ ಕೂಡ ಹೇಳಿದ್ವಿ ನಾವು, ನೀವು ಕೇಸನ್ನ ರಿಜಿಸ್ಟರ್ ಮಾಡಿ, ಯಾವುದೇ ಮುಲಾಜಿಲ್ಲದ ಕೇಸನ್ನ ರಿಜಿಸ್ಟರ್ ಮಾಡಿ ಅಂತ ಶಿವ್ ಡೋಣೂರ್ ಕೂಡ ಕರೆ ಮಾಡಿದ ತಕ್ಷಣ ನಾವು ಹೇಳಿದ್ವಿ. ಶಿವ್ ಡೋಣೂರ್ ಏನಾದ್ರು ಆಯ್ತು ಸರ್, ನಾವು ವಿಚಾರ ಮಾಡ್ಕೊಂಡು ನಾವು ಕೇಸ್ ಮಾಡ್ತೀವಿ, ಒಂದ್ ವೇಳೆ ನೀವು ಕೇಸ್ ಮಾಡದೇ ಇದ್ರೆ ನಾನ್ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಅಂತ ಶಿವ್ ಡೋಣೂರ್ ಕೂಡ ನಾವು ಕರೆ ಮಾಡಿ ಹೇಳಿದೆ. ನಂತರ ಆ ವ್ಯಕ್ತಿ ಎರಡು ದಿನ ನಂತರ ಏನಪ್ಪಾ ಅಂತಂದ್ರೆ ಹುಚ್ಚಪ್ಪ ಡೋಣೂರ್ ಅನ್ನೋ ವ್ಯಕ್ತಿ ಸಾವನ್ನಪ್ತಾನ. ಸಾವನ್ನಪ್ಪ ತಕ್ಷಣ ಏನಪ್ಪಾ ಅಂತಂದ್ರ ಸದ್ಯಕ್ಕೆ ಯಾವ್ದು ಆ ವೈಷ್ಣವ
ಬಟ್ ನಾವು ಬಂದಿದ್ದು ಹೊಡ್ಸ್ಕೊಳೋದು ಅಷ್ಟೇ ಸರ್. ಬೆಳಿಗ್ಗೆ ಆದ್ರೆ ಅದು ಪೆಟ್ಟು ಪೆಟ್ಟು ಬೆಳ್ಳಬೇಕು ಸರ್.
ನಂಬರ್ ರಿಜಿಸ್ಟರ್ ನಂಬರ್ ಇರ್ತಲ್ಲ, ಆ ತರ ನಂಬರ್ ಯಾವ್ದು? ಬರೀ ವೈಷ್ಣವಿ ವ್ಯಸನ ಮುಕ್ತಿ ಕೇಂದ್ರ ಇದೊಂದು ಬಿಟ್ರೆ ಬೇರೆ ಏನೇ ಇಲ್ಲ.
ಮೂರು ಪೈಪ್ ಇಟ್ಟಿದ್ರು. ಸರೌಂಡಿಂಗ್ ಮೂರು ಸಾರಿ ರೌಂಡ್ ಹೊಡೆದು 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 ಹೊಡ್ಕೊಂಡು ಹೋಗ್ಬೇಕು ಸರ್. ಕೈಗೆ ಹೊಡಿತಿದ್ರು, ಕಾಲಿಗೆ ಹೊಡಿತಿದ್ರು, ಬೆನ್ನಿಗೆ ಹೊಡಿತಿದ್ರು ಸರ್.
ಯಾವ ರೀತಿ ಟಾರ್ಚರ್ ಆಗ್ತಿತ್ತು ನಿಮಗಲ್ಲಿ?
ಸರ್ ಯಾವ ರೀತಿ ಅಂದ್ರೆ ಸರ್, ಅಲ್ಲಿ ಸೌಂಡ್ ಮಾಡಿದ್ರೆ ಬಿ ಸೌಂಡ್ ಮಾಡಿದ್ರೆ ಬಿ ವಾಯ್ಸ್ ಮಾಡಿದ್ರೆ ಬಿ ಹೊಡಿತಿದ್ರು ಸರ್. ಮತ್ತು.
ತೊಡೆಗೆ ಈ ಬ್ಯಾಕ್ ಸೈಡ್ ಹೊಡೆದ್ರೆ ಅದು ಬ್ಲೇಡ್ ಬ್ಲ್ಯಾಕ್ ಗಟ್ಟಿ ಆ ತರ.
ಏನೋ ಐತಿ ಸಾರ ಬಿಡಿಸ್ತಾರ, ಟ್ಯಾಬ್ಲೆಟ್ ಚೆನ್ನಾಗ್ ಕೊಡ್ತಾರ, ಚೆನ್ನಾಗ್ ಆಗ್ಯಾರ ಜನ ಅಂತ ಅಂದಿದಾರ ಅಂತ ನನ್ನ ತಮ್ಮ ನನ್ಗೆ ಬಂದು ಬಿಟ್ಟಿದ್ದಾನ ಬಿಟ್ಟಿದ್ದಾನ. ನಾನು ಬಂದಿದ್ದೆ thirty first sorry thirteenth of January thirty ಹದಿಮೂರು ತಾರೀಕಿಗೆ ನಾನು ಬರ್ತಿ ಬಂದಿದ್ದು ಸರ್. ಇಪ್ಪತ್ತೆರಡು ದಿನದ ಆಯ್ತು. Every day torture sir. Tablet one tablet ಅಂದ್ರ ಮೂರ್ ಟ್ಯಾಬ್ಲೆಟ್ ಕೊಡ್ತಿದ್ರು, ನಾಲ್ಕು ಟ್ಯಾಬ್ಲೆಟ್ ಅಂದ್ರ ಅವ್ರಿಗೆ ಸ್ಟ್ರಿಪ್ ತೋರ್ಸಂದ್ರ ಸ್ಟ್ರಿಪ್ ತೋರ್ಸಿದ್ರ yellow white something colour wise tablet ಕೊಡ್ತಿದ್ರು ಸರ್. ನನಗೆ ಎದಿನೋವು ಆಗಿತ್ತು ಸರ್. ಜಸ್ಟ್ ಈಗ ಟೆನ್ ಡೇಸ್ ಬ್ಯಾಕ್ ಎದಿನೋವು ಅಂದ್ರ ಎಂಟು ಸಲೈನ್ ಹಾಕ್ಯಾರ ಸರ್. ಎಂಟು ಸಲೈನ್ ಒಂಬತ್ತು ಇಂಜೆಕ್ಷನ್ ಹಾಕಿದಾರೆ ಸರ್. ಅದು ಎಂತ ಇಂಜೆಕ್ಷನ್ ಗೊತ್ತಿಲ್ಲ ಸರ್. ಆ ತರ ಮತ್ತೆ ಮತ್ತೆ ಸರ್ ಅವ್ರ ಟ್ರೀಟ್ಮೆಂಟ್ ಅಂದ್ರೆ ಸರ್ ಬೆಳಿಗ್ಗೆ ಮೂರ್ ಏಟು ಹೊಡಿಬೇಕು ಅವರು.
ಸ್ವಲ್ಪ ನಾವು ಮಾತಾಡಿದ್ರೆ ಸಾಕು, ಅವರು ಹೊಡಿತಾ ಇದ್ರು. ಸ್ವಲ್ಪ ಹುಚ್ಚಿ ಹೋಗ್ಬೇಕಂದ್ರೆ ಹಾಫ್ ಅನ್ ಅವರ್ ನಾವು ಕುಂತ್ಕೊಂಡಿರ್ಬೇಕು ಸರ್. ಆಮೇಲೆ ಟಾಯ್ಲೆಟ್ ಓಪನ್ ಮಾಡ್ತಾ ಇದ್ರು. ಟಾಯ್ಲೆಟ್ ಹೋಗ್ಬೇಕಂದ್ರೆ ಒಂದ್ ತಾಸು ನಮ್ಗೆ ವೇಟ್ ಮಾಡಿಸ್ತಿದ್ರು. ಆಮೇಲೆ ಟಾಯ್ಲೆಟ್ ಚಾವಿ ತೆಗಿತಿದ್ರು ಸರ್. ಚೈನ್ ಹಾಕಿ ಬೇಡಿ ಹಾಕಿ ಬಡಿತಿದ್ರು ಸರ್. ಕಾಲು ಕಾಲಿಗೆ ಹಿಂಗ್ ಮೇಲೆ ಮಾಡಿ ರಾಡಲ್ಲೇ, ಇದು ಪೈಪ್ ನಮ್ದು ಸ್ಟೇನ್ಲೆಸ್ ಪೈಪ್ ನಲ್ಲೇ ಬಡಿತಿದ್ರು ಕಾಲಿಗೆ, ಬೆನ್ನಿಗೆ, ಇಲ್ಲಿ ಕಾನ್ಸಲ್ಲ ಆ ತರ ಬಡಿತಿದ್ರು back side. And every time morning ಮೂರ್ ಏಟು, ರಾತ್ರಿ ಮಧ್ಯಾಹ್ನ ತ್ರೀ ಟೈಮ್ಸ್ ಎವ್ರಿ ಡೇ ಬಡಿತಿದ್ರು ಸರ್. ಸ್ವಲ್ಪ ಏನಾರ ಮಿಸ್ಟೇಕ್ ಆದ್ರ ಕೋಲ್ಗೇಟ್ ಸತೆ ಸರ್ ಒಂದು ಪೇಸ್ಟ್ ಕೊಡ್ತಿದ್ದಿಲ್ಲ, ಅವ್ರು ಪೇಸ್ಟ್ ಹಾಕ್ಸ್ತಿದ್ರು. ಒಂದ್ ಮನ್ಸಿಗೆ ಇಟ್ಟಿದ್ರು, ಅದೇ ನಮ್ ಜೊತೆಗೆ ಬಂದಿದ್ದ ಆ ಹುಡುಗರಿಗೆ ಇಡ್ತಿದ್ರು, ಪೇಸ್ಟ್ ನಲ್ಲಿ ಹಾಕ್ತಿದ್ರು. ಅದು ಒಂದ್ ಒಂದ್ ಚರಿಗೆಲ್ಲೇ ಒಂದ್ ಚರಿಗೆಯಲ್ಲಿ ನೀರಲ್ಲೇ ಮಖ ತೊಕ್ಕೋಬೇಕು, ಬಾಯಿ ತೊಕ್ಕೋಬೇಕು ಸರ್. ಟಾಯ್ಲೆಟ್ ನಲ್ಲಿ ಹೋದ್ರೆ ಬಿ ಒಂದ್ ಎರಡು ನಿಮಿಷ ಲೇಟ್ ಆದ್ರೆ ಸಾಕು, ಅದು ಒಂದು ಏಟು ಹೊಡ್ಬೇಕು ಸರ್. ಆ ತರ ಟ್ರೀಟ್ಮೆಂಟ್ ಕೊಡ್ತಿದ್ರು ಸರ್. ವೈಷ್ಣವಿ ಹಾಸ್ಪಿಟಲ್ ಅಂತ ಇದೆ ಸರ್. ಅದು ನನಗ್ ಗೊತ್ತಿಲ್ಲ, ಅದು ನಮ್ಗೆ ಬಿ ಗೊತ್ತಿದ್ದಿಲ್ಲ.
ವ್ಯಸನ ಮುಕ್ತಿ ಕೇಂದ್ರ ಅಂತ. ಈಗ ನಿಮ್ ಬ್ಯಾಕ್ ಸೈಡ್ ಎರಡು ಸಿಮೆಂಟ್ ಒಂದು ಆ ತರ ಕಂಬಕ್ಕೆ ಚೈನು ರಿಂಗ್ ಹಾಕೋದು. ರಿಂಗ್ ಹಾಕಿ ಸ್ಟೇಷನ್ದಾಗ ಏನು ದಪ್ಪನ್ ಪೈ ಇದು ಹಾಕ್ತಾರೆ ಚೈನು, ಆ ತರ ಖಾಲಿ ಹಿಂಗ್ ಹಾಕಿ ಹಿಂಗ್ ತೂಗಾಕೋದು.
ಚಿತ್ರಹಿಂಸೆ ಕೊಡ್ತಿದ್ರು ಒಟ್ಟಾರೆ.
ಚಿತ್ರಹಿಂಸೆ ಸರ್, ಚಿತ್ರಹಿಂಸೆ, ಚಿತ್ರಹಿಂಸೆ ಸ್ವಲ್ಪ ಇಲ್ಲ ಇಲ್ಲ ಸರ್.
ಮುಕ್ತಿ ಕೊಟ್ಟಿದ್ದಾರೆ.
ಟ್ಯಾಬ್ಲೆಟ್ ಒಂದಂದ್ರೆ ಮೂರ್ ಮೂರ್ ನಾಲ್ಕು ಟ್ಯಾಬ್ಲೆಟ್ ಕೊಡ್ತಿದ್ರು ಸರ್, ಮತ್ತೇನಿಲ್ಲ ಸರ್. ಮತ್ತೆ ಮನೆಯಲ್ಲಿ ಬಂದ್ರೆ ಯಾರು ತೋರ್ಸಾಕ, ನಾನು ಈಗ ಬಂದೆ ಸರ್, ಆದ್ರೆ ಇವ್ರು ಬಂದಿದ್ರು, ಇವ್ರಿಗೆ ಬಂದ್ರೆ ಯಾರು ಬಿ ಬರೀ ಕ್ಯಾಮ್ರಲ್ಲೇ ತೋರಿಸ್ತಿದ್ರು ಸರ್ ಮ್ಯಾಲಿಂತ್ರ.
ಎಷ್ಟು ಜನ ಇದ್ದಾರೆ ಟೋಟಲ್?
ಸರ್, ನಾನ್ ಬಂದಿನ ಅವಾಗ ಫಿಫ್ಟಿ ಟೂ ಪೀಪಲ್ ಇದ್ರು ಸರ್. ಇಲ್ಲಿ ಐವತ್ತೆರಡು ಜನ ಇಲ್ಲಿ ಕರ್ಕೊಂಡ್ ಬಂದಿದ್ವಿ ನಾವು.
ಐವತ್ತೆರಡು ಜನ ಇದ್ರು. ಎಷ್ಟಂತ ಹೇಳಿದ್ರು ಅಮೌಂಟ್ ಎಷ್ಟಂತ ಹೇಳಿದ್ರು?
ಫಿಫ್ಟೀನ್ ತೌಸಂಡ್ ಸರ್. ನಮ್ ತಮ್ಮ ಫಿಫ್ಟೀನ್ ತೌಸಂಡ್ ಕಟ್ಟಿದ per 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 month per month medicine separate sir.
ಮತ್ತೆ ಮೆಡಿಕಲ್ separate ಕೊಡ್ಬೇಕಾ? ಎಷ್ಟಾಗುತ್ತೆ ಒಂದು ತಿಂಗಳಿಗೆ?
Total thirty five thirty five thousand ತರಿ ಆಗ್ತದೆ ಸರ್ ನಮ್ದು ಫಿಫ್ಟಿ.
ಅದು ನಮಗೆ ನಮಗೆ ಹೇಳ್ತಾರೆ, ಮನೆಯವರು ಲಾಸ್ಟ್ ಡಿಸ್ಚಾರ್ಜ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಟೋಟಲ್ ಮಾಡಿ ಇದು ಮಾಡೋದು.
ಹಾ,
ಫಸ್ಟೇ ಕಟ್ಸೋದು ಅಷ್ಟು fifteen thousand.
Fifteen thousand first ಕಟ್ಟಬೇಕು ಸರ್ ನಾವು. ಫಸ್ಟ್ ಕಟ್ಟ್ರೆ ಹದಿನೈದು ಮೆಡಿಸಿನ್ ಚಾರ್ಜ್ ಕೊಡ್ಬೇಕು, ಸಲೈನ್ ಸಪ್ರೇಟ್ ಸರ್.
ಅದೇನು ಕೊಟ್ಕೊಂಡ್ ಬಂದಿರ್ತಾರಲ್ಲ, ಲಾಸ್ಟ್ ಏನಂದ್ರೆ ಟೋಟಲ್ ಮಾಡಿಬಿಟ್ಟು ಬಿಲ್ ಹಾಕಿ ಡಿಸ್ಚಾರ್ಜ್ ಮಾಡಿ.
ಅದು ಒಂದ್ ತಿಂಗಳು ಆಗ ಮನುಷ್ಯ, ಎರಡ್ ತಿಂಗಳು, ಎರಡ್ ತಿಂಗಳು ಆಗ ಮನುಷ್ಯ, ಒಂದು ವರ್ಷ ಮೂರ್ ತಿಂಗಳು ಆಗ ಮನುಷ್ಯ ಬಿ ಇದಾನ ಸರ್.
ಎಷ್ಟು ತಿಂಗಳಿದ್ದೀರಿ ನೀವು?
ನನ್ ಸರ್ ಒಂದ್ ನಾನು ಟ್ವೆಂಟಿ ಫೈವ್ ಡೇಸ್ ಆಯ್ತು ಸರ್.
ಇನ್ನೊಂದು ಸರ್ ಇವಾಗ ಜಸ್ಟ್ ಹೇಳ್ತೀನಿ ಒಂದು ಮಾತು.
ನಾನು ಟ್ವೆಂಟಿ
ಈಗ ನಾ ಬಂದು ನಾಲ್ಕೈದು ಜನ ಹೋಗ್ಬೇಕಾದ್ರೆ ನನ್ನ ಜೋಬಲ್ಲಿ ಹೊಸ ಇಂಥ ಪೇರೆಂಟ್ಸ್ ಇಂಟ್ರೆಸ್ಟ್ ಮಾಡಿಸ್ಬಿಟ್ರಲ್ಲ, ಸಣ್ಣ ಮ್ಯಾಗ ಹೋಗ್ತಲ್ಲ, ಅಪ್ಪೇರ್ ಹೋದ್ಮೇಲೆ ಶಟರ್ಸ್ ಕೆಬ್ಬಣ ಚೇಂಜ್ ಅದನ್ನು ಕ್ಲೋಸ್ ಮಾಡಿಬಿಟ್ಟು ನಮ್ಮ ಜೋಬಲ್ಲಿ ಇರೋದನ್ನ ಏನಿಲ್ಲ, ಎಲ್ಲ ಫುಲ್ಲ
ಎಲ್ಲ ಕಸ್ಕೊತಾರ.
ಎಲ್ಲ ಏನಿಲ್ಲ.
ಬಸವಂತ ಇವತ್ತು ಐತಿ ಒಂದು ರೂಪಾಯಿ ಇಲ್ಲ. ಈಗ ಬೇರೆ ಕೊಟ್ಟು ಇದು ಈಗ ಹೊರಗೆ ಕೊಡ್ತಾರಲ್ಲ ಅವ್ರು ಕೊಟ್ಟು
ಟೇಬಲ್ ಲಾಕೆಟ್ ಇತ್ತು ಸರ್, ಬಂಗ ಬಂಗಾರ ಲಾಕೆಟ್ ಇತ್ತು, ಅದು ತಗೊಂಡಾರ. ಉಂಗುರ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್, ಅದು ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಪ್ರತಿ ಮನುಷ್ಯ ಅಕಸ್ಮಾತ್ ಬಂದ್ರ ಅವ್ನ್ ಡ್ರಿಂಕ್ಸ್ ಮಾಡಿಸ್ ಬಂದ್ರ ಅವ್ನ್ ಪೈಲ ಪೆಟ್ಟು ಏಟ್ ಆದ್ಮೇಲೆ ಅವ್ನಿಗೆ ಇದು ಟ್ಯಾಬ್ಲೆಟ್.
ಒಂದಿನ ಮೂರ್ ಬಾರಿ ಹೊಡಿತಿದ್ರು.
ಮೂರ್ ಬೇಡ ಹೊಡಿತು sir. Circular forty two peoples ಹಿಂಗ ಸರೌಂಡಿಂಗ್ ಇರ್ತಿದ್ರು ರಾತ್ರಿ
ಎಷ್ಟ್ ಜನ ಇದ್ರು ಹೊಡೆಯುವಂತ ವ್ಯಕ್ತಿಗಳು? ಎಷ್ಟ್ ಜನ?
ಸರ್. ಅವರೇ ಅಂದ್ರೆ ಅವರು ಪೇಷಂಟ್ ಇದ್ರು ಸರ್, ಅವರು ಪೇಷಂಟ್ ಇದ್ರು ನಮ್ ತರ.
ಈಗ ನಮ್ ತರ ನಾಲ್ಕು
ನಾ ಅವ್ರಿಗೆ ಸ್ವಲ್ಪ ಟ್ರೀಟ್ ಮಾಡಿದ್ರು, ಸ್ವಲ್ಪ ಟ್ರೀಟ್ ಮಾಡಿ ಅವ್ರಿಗೆ ಇದು ಮಾಡ್ತಿದ್ರು. ಅವ್ರಿಗೆ ಬಿ ಔಷಧಿ ಕೊಡ್ತಿದ್ರು ಅವ್ರು, ಅವ್ರಿಗೆ ಔಷಧಿ ಕೊಡ್ತಿದ್ರು ಅವ್ರು. ಅವ್ರಿಗೆ ಬೇರೆ ಎಂಟು ಜನ ಇಟ್ಟಿದ್ರು ಅವ್ರು ಹೊಡಿಲಿಕ್ಕೆ. ಪ್ರತಿ ಸಾರಿ ಹಿಂಸೆ, ಪ್ರತಿ ಬೆಳಿಗ್ಗೆ ಸರ್. ಒಂದು ಚೂರು ಈ ತರ ಕಾಲ್ ನೀಲ್ ಡೌನ್ ಮಾಡಿದ್ರೆ ಸರ್ ಒನ್ ಅವರ್ ಇಲ್ಲೇ ಇರ್ಬೇಕು.
ಹಾ, ಟಾರ್ಚರ್
ಟಾರ್ಚರ್ ಮಾಡ್ತಿದ್ರ? ಯಾವ ರೀತಿ ಟಾರ್ಚರ್ ಮಾಡ್ತಿದ್ರ?
ಟಾರ್ಚರ್ ಅಂದ್ರೆ ಏನಿಲ್ಲ, ಈಗ ಹೇಳ್ತಿದ್ದೆ.
ಊಟ ಕೊಡ್ತೀರಿ ವೈಷ್ಣವ ನಶೆ ಮುಕ್ತ ಕೇಂದ್ರದಲ್ಲಿ?
ಅದೇ ಮಸಾಲೆ ರೈಸ್ ರೈಸ್ ಬಾತು,
ಯಾವ ರೈಸ್ ಬಾತು?
ಮಸಾಲೆ ರೈಸ್ ಬಾತು, ಒಂದಿನ ಉಪ್ಪಿಟ್ಟು.
ಮತ್ತು ಹೊಟ್ಟೆ ತುಂಬ ಕೊಡ್ತೀರ ಊಟ?
ಇಷ್ಟಿಷ್ಟು ಆಗ್ತಿದ್ರು ಸರ್,
ಲಿಮಿಟ್
ಇಷ್ಟಿಷ್ಟು ಆಗ್ತಿದ್ರು,
ಲಿಮಿಟ್
ಜಾಸ್ತಿ ಕೇಳ್ತಿಲ್ಲ?
ಜಾಸ್ತಿ ಕೇಳೋದಿಲ್ಲ.
ಜಾಸ್ತಿ
ಕೇಳಿದ್ರೆ ಹೊಡಿತಿದ್ರು?
ನೋಡಿ ಕೇಳೋದ್ರ ಇಷ್ಟು
ಕೇಳಿದ್ರೆ ಹೊಡಿಯೋದು.
ಇಲ್ಲ, ಕೇಳಿದ್ರೆ ಲಿಮಿಟ್.
ಅವರು ಕೇಳಿದ್ರೆ ಇಷ್ಟು, ಈಗ ಉಳಿದ್ರ ಕೊಡ್ತಿದ್ರು, ಇಲ್ಲಿ ಕರೆ ಇಲ್ಲ.
ಮತ್ತು ನಿಮ್ಮ ಕಡೆ ದುಡ್ಡು ತೊಳ್ದು ಯಾಕಷ್ಟು?
ಬಸ್ ಎಲ್ಲ ತೊಗೊಂಡು ಎಲ್ಲ ಇದು ಮಾಡಿ ಬರೀ ಅವರು ಫ್ಯಾಮಿಲಿಯವ್ರಿಗೆ ಅಷ್ಟೇ ತೋರ್ಸೋದು, ಹಾಂ ಇವ್ರು ಚಂದ ಅದಾರ, ಇವ್ರು ನಮ್ಮ ಮಗರು ಬಿಡಾಕತ್ತಾರ ಸರಾಯ ಅಂತ ಅಷ್ಟೇ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದು.
ತೊಡೆರೆ ಈ ಬ್ಯಾಕ್ ಸೈಡು ಹೊಡೆದ್ರೆ ಅದು ಬ್ಲಡ್ ಬ್ಲ್ಯಾಕ್ ಗಟ್ಟಿ ಆ ಥರ.
ಈಗ ನಿಮ್ಮ ಹತ್ರ ವ್ಯಕ್ತಿ ಒಬ್ಬ ವ್ಯಸನ ಮುಕ್ತ ಕೇಂದ್ರಕ್ಕೆ ಏನಪ್ಪಾ ಅಂದ್ರೆ ಒಬ್ಬ ವ್ಯಕ್ತಿ ಅಡ್ಮಿಟ್ ಆಗ್ತಾನೆ ಹುಚ್ಚಪ್ಪ ಡೋಲೂರ್ ಅಂತ.
ಹೌದು
ಆ ವ್ಯಕ್ತಿ ಸಾವನ್ನಪ್ತಾನೆ, ಅದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಯಾವ ರೀತಿ ಟಾರ್ಚರ್ಗೆ ಸಾವನ್ನಪ್ತಾನೆ?
ಸರ್. ಸರ್ ಇದು ಇಲ್ಲ, ನಮ್ಗೆ ಮಾಹಿತಿ ಇಲ್ಲ ಸರ್.
ಯಾವ ರೀತಿ
ಬಟ್ ಬಟ್ ಈ ತರ ನಾವು ನೋಡಿದ್ದು, ನಾನ್ ನೋಡಿದ್ದು ನಿನ್ನೆ ಎಲ್ಲ ಪೇಷಂಟ್ಗೆ ನಾನು ಫಿಫ್ಟಿ ಟು ಪೀಪಲ್ಸ್ ಹೋಗಿದ್ದಾರೆ ಸರ್. ಪೇಷಂಟ್ಗೆ ಸಿಸ್ಟರ್ ಬಿ ನೋಡಿದಾರ, ನಿನ್ನೆ ಪೇಷಂಟ್ ಬಿ ಇದ್ರು ಅವ್ರು ಬಿ I think is ಅಂದ್ರೆ ಚೆನ್ನಾಗ್ ಮನುಷ್ಯ, ದೊಡ್ಡ ಮನುಷ್ಯ ಆತ ಬಿ. ಆತಗ್ ಬಿ ಫಸ್ಟ್ ಡೇ ನಾ ಬಂದಿದ್ದವಾಗ ಎರಡು ಮೂರು ದಿನ ಆಗಿತ್ತು ಸರ್. ಅವ್ರಿಗೆ ಬಂದಿದ್ದ ರಾತ್ರಿ ಒಂದು ದಿನ ಚೈನ್ ರಾತ್ರಿ ಎಲ್ಲ ಕಟ್ಟಿಟ್ಟು ಹೊಡೆದಾರ ಸರ್, ಮ್ಯಾಲ್ ಕಾಲ್ ಮಾಡಿ ನೈಟ್ ಫುಲ್ ಹಿಂಗ್.
ನೈಟ್ ಫುಲ್
ಅದು ಹೊಡೆದಕ್ಕೆ ನೋಡಿ
ನಾವು ಅವ್ರು ನೋಡಿ ಮತ್ತೆ ನಮ್ಗೆ ಏನ್ ಧೈರ್ಯ ಬಂದಿಲ್ಲ
ಮತ್ತೆ ಬ್ರಿಟಿಷರ್ ಕಾಲ ವಾಸಿ ಇತ್ತಲ್ಲ,
ಸರ್. ಅದಕ್ಕಿಂತ ಹೆಚ್ಚಿದಾತ್ ಸರ್ ಇದು.
ಅದಕ್ಕೆ ಟಾರ್ಚರ್ ಆಯ್ತು.
ಅದಕ್ಕಿಂತ ಸೆಂಟ್ರಲ್ ಜೈಲ್ನಾಗ ಆಗಲ್ಲ ಸರ್ ಇದು, ಸೆಂಟ್ರಲ್ ಜೈಲ್ನಾಗ.
ತಿರುಗಿ ಕೇಳಿದ್ರೆ.
ನೀವು ಯಾವ
ನಾನು ನಮ್ದು ಸ್ವಂತೂರು ಹೊಸಪೇಟೆ ಸರ್, ನಾವು ಗೋವಾನಾಗ ಸೆಟಲ್ ಆಗಿವಿ ಸರ್.
ಇಲ್ಲಿ ಯಾರು ಹೇಳಿದ್ರೆ ನೀವು ವೈಷ್ಣವ ಮುಕ್ತ ಕೇಂದ್ರ?
ಅದು ನಮ್ಮ ತಮ್ಮಗೆ ಯಾರೋ ಅವ್ರ ಫ್ರೆಂಡ್ ಹೇಳಿದ್ರು.
ವೈಷ್ಣವ ನಶೆ ಮುಕ್ತ ಕೇಂದ್ರ ಯಾ- ಯಾವ ರೀತಿ ಇದೆಯಪ್ಪ ಅಂತಂದ್ರ ಯಾವುದು ಕೆ ಪಿ ಎಂ ರಿಜಿಸ್ಟ್ರೇಷನ್ ಇಲ್ಲ, ಯಾವುದು ಆರೋಗ್ಯ ಇಲಾಖೆ ಪರ್ಮಿಷನ್ ಇಲ್ಲ. ಇವನೇನಪ್ಪಾ ಅಂತಂದ್ರ ನಾನು ಪೊಲೀಸ್ ಇದ್ದೇನೆ ಎಂದು ಕೂಡ ಎಲ್ಲರಿಗೂ ಕೂಡ ಭಯ ಹಾಕುವಂತ ಕೆಲಸ ಏನಪ್ಪಾ ಅಂತಂದ್ರ ಈ ಸಿದ್ದು ಮೂಡಿ ವ್ಯಕ್ತಿ ಏನಪ್ಪಾ ಅಂತಂದ್ರ ಪೊಲೀಸ್ ಇದ್ದು ಕೂಡ ಕಾನೂನು ಚೌಕಟ್ಟಿನೊಳಗೆ ಇರುವಂತ ವ್ಯಕ್ತಿ ಇರಿಸ್ಬೇಕನ್ನೋ ಜನರಿಗೆ ಏನಪ್ಪಾ ಅಂತ ಅರಿವು ಮೂಡಿಸುವಂತ ವ್ಯಕ್ತಿ ಏನಪ್ಪಾ ಅಂತಂದ್ರ ಕಾನೂನನ್ನೇ ಮರೆತು ಆ ಈಗೇನಪ್ಪಾ ಅಂತ ಬಂದಿರುವಂತ ವ್ಯಕ್ತಿಗಳಿಗೆ ಬಂದಿರುವಂತ ವ್ಯಕ್ತಿಗಳ ಹತ್ರ ಹದಿನೈದರಿಂದ ಮೂವತ್ತೈದು ಸಾವಿರ ಮೆಡಿಕಲ್ ಮೆಡಿಕಲ್ ಏನಪ್ಪಾ ಅಂತಂದ್ರ ಮೆಡಿಸಿನ್ ಚಾರ್ಜಸ್. ಈಗ ಯಾಕಂದ್ರ ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಕೊಡುವಂತ ಇಂಜೆಕ್ಷನ್ ಏನಪ್ಪಾ ಅಂತಂದ್ರ ಈ ಸಿದ್ದು ಮುರುಡಿ ಅನ್ನೋರ್ ಪತ್ನಿ ಕೂಡ ಆ ವ್ಯಕ್ತಿಗಳಿಗೆ ಇಂಜೆಕ್ಷನ್ ಮತ್ತು ಸಲೈನ್ ಹಚ್ಚುವ ಮೂಲಕ ಏನಪ್ಪಾ ಅಂತಂದ್ರ ಆ ವ್ಯಕ್ತಿಗಳ ಒಬ್ಬ ವ್ಯಕ್ತಿ ಸಾವನ್ನಪ್ಪದ. ಈಗ ಪದೇ ಪದೇ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇದನ್ನು ಸಂಪೂರ್ಣವಾಗಿ ನಶಮುಕ್ತ ಕೇಂದ್ರ, ವೈಷ್ಣವ ನಶಮುಕ್ತ ಕೇಂದ್ರ ಸೀಸ್ ಮಾಡಿ ಅವರ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕರೆಸುವಂತ ವಿಚಾರ ನಮಗೂ ಕೂಡ ಹೆಮ್ಮೆ ಅಂತ ವಿಚಾರ. ಇವತ್ತೇನಪ್ಪ ಅಂತಂದ್ರ ಅಲ್ಲಿರ್ತಕ್ಕಂತ ನೂರು ವ್ಯಕ್ತಿಗಳಿಗೆ ಕೂಡ ಏನಪ್ಪಾ ಅಂತಂದ್ರ ಬಂಧನದಿಂದ ಬಿಡಿಸುವಂತ ಕೆಲಸ ಏನಪ್ಪಾ ಅಂತಂದ್ರ ತಹಶೀಲ್ದಾರ್ ಆಗಿರ್ಬೋದು, ತ- ಆ, ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಿ ಎಸ್ ಐ ಆಗಿರ್ಬೋದು ಮತ್ತು ತಾಲೂಕು ಆಫೀಸರ್ ಬಾಗೇವಾಡಿ ಅವರು ಕೂಡ ಆಗಿರ್ಬೋದು, ಆ, ಮತ್ತೆ ಡಿ ಎಚ್ ಅವರು ಕೂಡ ಆಗಿರ್ಬೋದು ಅಂತ ನನ್ನ ನನ್ನ ಅನಿಸಿಕೆ ಇದೆ. ಇವತ್ತು ಆ ನೂರು ಜನ ಮುಕ್ತಿ ಕೊಡಿಸಿದ್ದಕ್ಕಾಗಿ ನಮ್ಮ ಚಾನಲ್ ಕಡೆಯಿಂದ ತಮಗೂ ಕೂಡ ಧನ್ಯವಾದಗಳನ್ನ ಹೇಳುತ್ತಾ, ಇವತ್ತೇನಪ್ಪಾ ಅಂತಂದ್ರೆ ವಿಶೇಷ ಸುದ್ದಿಯೊಂದಿಗೆ ನಾ ಮುಂದೆ ಮತ್ತೊಂದು ಸುದ್ದಿಯೊಂದಿಗೆ ಬರ್ತಾ ಇದ್ದೀನಿ. ನಮಸ್ತೆ.